ತಹಸೀಲ್ದಾರ್ ಪವನ್ ಕುಮಾರ್ ಅವರಿಗೆ ಸರಿಯಾಗಿ ಕಂದಾಯ ಇಲಾಖೆಯ ಕಾನೂನುಗಳೇ ಗೊತ್ತಿಲ್ಲ. ಕಚೇರಿಯಲ್ಲಿ ಕುಳಿತು ಗರ್ಭಗುಡಿಯ ಮೂರ್ತಿಯಾಗಿದ್ದಾರೆ. ತಾಲೂಕಿನಲ್ಲಿ ಸಮಸ್ಯೆಗಳ ಮಹಾಪೂರವೇ ಇದೆ. ಸಾರ್ವಜನಿಕ ಸಮಸ್ಯೆಗೆ ಪರಿಹಾರ ಮಾಡಬೇಕಾ ದಂಡಾಧಿಕಾರಿಗಳು ಸಾರ್ವಜನಿಕರನ್ನ ಕಚೇರಿಯಿಂದ ಕಚೇರಿಗೆ ಅಲೆದಾಡಿಸುತ್ತಿದ್ದಾರೆ. ಇದು ಕಂದಾಯ ಇಲಾಖೆಯ ಕಥೆಯಾದರೆ ಇನ್ನು ಪೊಲೀಸ್ ಇಲಾಖೆ ಸಂಪೂರ್ಣ ನಿಷ್ಕ್ರಿಯವಾಗಿದೆ. ತಿಪಟೂರು ಡಿವೈಎಸ್ಪಿ ಮಡಿಮಲಿಗೆಯ ಗರ್ಭಗುಡಿಯ ಮೂರ್ತಿ ಕಚೇರಿಯಿಂದ ಹೊರಬರೋದು ಕಷ್ಟವಾಗಿದ್ದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ದಲಿತ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಗರದ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ಮುಖಂಡ ಪೆದ್ದಿಹಳ್ಳಿ ನರಸಿಂಹಯ್ಯ, ತಿಪಟೂರು ತಹಸೀಲ್ದಾರ್ ಪವನ್ ಕುಮಾರ್ ಅವರಿಗೆ ಕಂದಾಯ ಇಲಾಖೆಯ ಕಾನೂನಿನ ಅರಿವು ಕಡಿಮೆ. ರೈತರ ಜಮೀನುಗಳ ಸಮಸ್ಯೆ ಉಂಟಾದಾಗ ಪರಿಹಾರ ಮಾಡಬೇಕಾದ ತಹಸೀಲ್ದಾರ್ ಕಚೇರಿಯಿಂದ ಕಚೇರಿಗೆ ಅಲೆದಾಡುವಂತೆ ಮಾಡ್ತಿದ್ದಾರೆ. ಹೊನ್ನವಳ್ಳಿ ಹೋಬಳಿ ಕಲ್ಕೆರೆ ಸರ್ವೆ ನಂಬರ್ 70/4 ಮತ್ತು 70/5ರಲ್ಲಿ ತಿಪಟೂರು ನಿವಾಸಿ ವಿಶ್ವನಾಥ್ ಎಂಬುವವರು 8 ಎಕರೆ ಜಮೀನನ್ನು ಖರೀದಿ ಮಾಡಿ ಸ್ವಾಧೀನದ ಅನುಭವದಲ್ಲಿ ಇರ್ತಾರೆ. ಫೆಡರಲ್ ಬ್ಯಾಂಕ್ನಿಂದ 10 ಲಕ್ಷ ಸಾಲ ಸೌಲಭ್ಯ ಪಡೆದಿದ್ದಾರೆ. ಆದರೆ ಕಲ್ಕೆರೆ ಗ್ರಾಮದ ಗಜೇಂದ್ರ ಸಿಂಗ್, ಕುಬೇಂದ್ರ ಸಿಂಗ್, ಗೋವಿಂದರಾಜ್ ಸಿಂಗ್, ರಾಜಣ್ಣ ಎಂಬುವವರು ಜಮೀನಿಗೆ ಸಂಬಂಧಿಸಿದ ಯಾವುದೇ ದಾಖಲೆಗಳು ಇಲ್ಲದೇ ಇದ್ರೂ ಅನಗತ್ಯ ತೊಂದರೆ ನೀಡಿ ಕೊಲೆ ಬೆದರಿಕೆ ಹಾಕುತ್ತಿದ್ದಾರೆ. ನ್ಯಾಯಬದ್ಧವಾಗಿ ಭೂಮಿಯ ಮಾಲೀಕರಾದ ವಿಶ್ವನಾಥ್ಗೆ ನ್ಯಾಯ ಕೊಡಿಸುವ ಬದಲಾಗಿ ಕಾನೂನು ಅರಿವಿಲ್ಲದಂತೆ ಕಚೇರಿಯಿಂದ ಕಚೇರಿಗೆ ಅಲೆಸ್ತಾ ಇದ್ದಾರೆ. ತಾಲೂಕು ಆಡಳಿತ ವಿಶ್ವನಾಥ್ಗೆ ನ್ಯಾಯ ದೊರಕಿಸಿಕೊಡಬೇಕು. ಇನ್ನು ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ತಿಪಟೂರು ಡಿವೈಎಸ್ಪಿ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸದೆ ಮಡಿ ಮೈಲಿಗೆಯ ಗರ್ಭಗುಡಿ ಮೂರ್ತಿಯಾಗಿದ್ದಾರೆ. ತಮ್ಮ ಕಚೇರಿಯಿಂದ ಆಚೆ ಬರೋದೇ ಇಲ್ಲ. ಪರಿಶಿಷ್ಟ ಜಾತಿ ವರ್ಗಗಳ ಕುಂದುಕೊರತೆ ಸಭೆಯನ್ನ ಕರೆದಿಲ್ಲ. ಸಭೆ ಕರೆಯಿರಿ, ತಾಲೂಕಿನ ಕಾನೂನು ಸುವ್ಯವಸ್ಥೆ ಹಾಗೂ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳ ಬಗ್ಗೆ ಗಮನಹರಿಸಿ ಎಂದು ಅನೇಕ ಬಾರಿ ಮನವಿ ಮಾಡಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪರಿಶಿಷ್ಟ ಜಾತಿಗಳ ಮೇಲೆ ದೌರ್ಜನ್ಯವಾದಾಗ ಆರೋಪಿತರಿಂದ ಪೊಲೀಸರೇ ಕುಮ್ಮಕ್ಕು ನೀಡಿ ಪ್ರತಿದೂರು ಪಡೆದು ದೂರು ದಾಖಲಿಸುವ ಕಾನೂನು ವಿರೋಧಿ ಕೃತ್ಯದಲ್ಲಿ ಪೊಲೀಸ್ ಇಲಾಖೆ ತೊಡಗಿದೆ. ಪೊಲೀಸ್ ಇಲಾಖೆ ದಲಿತರ ಸಮಸ್ಯೆಗಳಿಗೆ ಶೀಘ್ರವಾಗಿ ಸ್ಪಂದಿಸದ್ರೆ ಡಿವೈಎಸ್ಪಿ ಕಚೇರಿ ಮುಂದೆ ತಮಟೆ ಚಳವಳಿ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಕಿಬ್ಬನಹಳ್ಳಿ ಹೋಬಳಿ ಹಟ್ನಾ ಗ್ರಾಮದ ಸರ್ವೆ ನಂಬರ್ನಲ್ಲಿ 91ರಲ್ಲಿ ಪರಿಶಿಷ್ಟ ಸಮುದಾಯದ 4 ಜನರಿಗೆ ಬಗರ್ ಹುಕ್ಕುಂ ಭೂಮಿ ಮಂಜೂರಾಗಿದ್ದು, ಖಾತೆ ಮಾಡಿಕೊಡುವಂತೆ ತಹಸೀಲ್ದಾರ್ ಅವರಿಗೆ ಅರ್ಜಿ ಹಾಕಿದ್ರೂ ಖಾತೆ ಮಾಡಿಕೊಟ್ಟಿಲ್ಲ. ಬಡವರು ಉಳಿಮೆ ಮಾಡಿಕೊಂಡು ಜೀವನ ನಡೆಸುತ್ತಿದ್ರೂ ಭೂಮಿ ಎತ್ತಿನಹೊಳೆ ಯೋಜನೆಗೆ ಭೂ ಸ್ವಾಧೀನವಾಗಿದ್ದು ಪರಿಹಾರದ ಹಣ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಎಸ್ಎಲ್ಒ ಕಚೇರಿಯಲ್ಲಿ ಪಹಣಿ ತಂದ್ರೆ ಮಾತ್ರ ಪರಿಹಾರದ ಹಣ ಬಿಡುಗಡೆ ಮಾಡ್ತೇವೆ ಎಂದು ಹೇಳ್ತಾರೆ. ಕಾನೂನು ಪ್ರಕಾರವೇ ಮಂಜೂರು ದಾಖಲೆಗಳಿದ್ರೂ ಅಧಿಕಾರಿಗಳ ಬೇಜವಾಬ್ದಾರಿ ಕಾರಣದಿಂದ ಬಡ ಕುಟುಂಬ ತೊಂದರೆ ಅನುಭವಿಸುವಂತಾಗಿದೆ. ಕಂದಾಯ ಇಲಾಖೆಯಲ್ಲಿ ಬರುವಂತಹ ಸಮಸ್ಯೆ ಪರಿಹಾರ ಮಾಡಲು ತಹಸೀಲ್ದಾರ್ ವಿಫಲವಾಗಿದ್ದಾರೆ ಎಂದು ಡಿಎಸ್ಎಸ್ ಮುಖಂಡ ಇಗುಚಿಕಟ್ಟೆ ರಾಘವೇಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡಿಎಸ್ಎಸ್ ಮುಖಂಡ ಕುಪ್ಪಾಳು ರಂಗಸ್ವಾಮಿ ಮಾತನಾಡಿ, ಕುಪ್ಪಾಳು ಗ್ರಾಮ ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿ ಕೊಂಡ್ಲಿಘಟ್ಟ ಗ್ರಾಮದ ಹೊನ್ನಮ್ಮ ಸಹಿಯನ್ನ ಫೋರ್ಜರಿ ಮಾಡಿರುವ ಸದಸ್ಯರಾದ ಮಹೇಶ್, ಯೋಗಾನಂದ್, ಷಡಕ್ಷರಿ ಇವರು ಪಿಡಿಒ ವಿರುದ್ಧ ಸುಳ್ಳು ದೂರು ನೀಡಿದ್ದಾರೆ. ದಲಿತ ಮಹಿಳೆ ಎನ್ನುವ ಕಾರಣಕ್ಕೆ ಅವಮಾನ ಮಾಡಿದ್ದು, ನಾವು ನಿಮ್ಮ ಸಹಿ ಫೋರ್ಜರಿ ಮಾಡಿದ್ದೇವೆ, ಏನು ಮಾಡುತ್ತೀಯಾ ಎಂದು ನಿಂದಿಸಿದ್ದು, ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು, ಸೂಕ್ತ ತನಿಖೆ ನಡೆಸಿ ಜಾತಿ ದೌರ್ಜನ್ಯ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಮುಖಂಡರಾದ ಮುತ್ತಿಘಟ್ಟ ಶಿವಕುಮಾರ್ ಮಾತನಾಡಿ, ಗಂಗಾ ಕಲ್ಯಾಣ ಇಲಾಖೆಯ ಬೋರ್ವೆಲ್ಗಳಿಗೆ ಹೊಸದಾಗಿ ವಿದ್ಯುತ್ ಪರಿವರ್ತಕ ಅಳವಡಿಸಲು ಸರ್ಕಾರ ಅನುದಾನ ನೀಡಿದೆ. ಆದರೆ ಬೆಸ್ಕಾಂ ಇಲಾಖೆ ಹಳೆಯ ವಿದ್ಯುತ್ ಪರಿವರ್ತಕ ನೀಡಿದ್ದು, ಪರಿವರ್ತಕ ಅಳವಡಿಸಿದ 6 ತಿಂಗಳಿಗೆ ಕೆಟ್ಟು ನಿಂತಿವೆ. ಇದರಿಂದ ಬಡ ರೈತರು ಬೆಸ್ಕಾಂ ಇಲಾಖೆಗೆ ಅಲೆಯುವಂತಾಗಿದ್ದು, ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೊಪ್ಪ ಶಾಂತಪ್ಪ ಮಾತನಾಡಿ, ತಾಲೂಕು ಆಡಳಿತ ನಿಷ್ಕ್ರಿಯವಾಗಿದೆ. ತಹಸೀಲ್ದಾರ್ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಶ್ರೀ ಸಾಮಾನ್ಯರು ಸಮಸ್ಯೆಗಳಿಗೆ ಸ್ಪಂದಿಸಲು ವಿಫಲರಾಗಿದ್ದಾರೆ. ಅವರು ಕೂಡಲೇ ತಾಲೂಕಿನಿಂದ ವರ್ಗಾವಣೆಯಾಗಬೇಕು. ಪೊಲೀಸ್ ಇಲಾಖೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಡಿವೈಎಸ್ಪಿ ಪರಿಶಿಷ್ಟ ಜಾತಿ ಕುಂದುಕೊರತೆ ಸಭೆ ಕರೆದು ದಲಿತರಿಗೆ ರಕ್ಷಣೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಗಾಂಧಿನಗರ ಬಸವರಾಜು, ಟಿಕೆ ಕುಮಾರ್, ಹೊನ್ನಪ್ಪ ಗ್ಯಾರಗಟ್ಟಿ, ವಿಶ್ವನಾಥ್, ನಾಗರಾಜು, ಮಧು, ರಾಘವೇಂದ್ರ, ಗಿಚ್ಚಿಕಟ್ಟಿ ಶಿವಕುಮಾರ್, ರಮೇಶ್ ಮಾರಣಗೆರೆ, ಲಕ್ಕಿಹಳ್ಳಿ ತಿಮ್ಮಯ್ಯ, ಮಂಜುನಾಥ್, ಅಂಬರೀಶ್ ಮುಂತಾದವರು ಉಪಸ್ಥಿತರಿದ್ದರು.
ಕೇಸ್ಗಳ ಬಗ್ಗೆ ತಡ ಮಾಡದೆ ಅದ್ರ ಬಗ್ಗೆ ಬೇಗ ರಿಯಾಕ್ಷನ್ ಮಾಡಿ ಅವ್ರಿಗೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ ನಾವು ಮೇಲಧಿಕಾರಿಗಳು ತಿಳಿಸ್ತೀವಿ ಅಂತ ಹೇಳಿದ್ದೀವಿ. ಅದರಂತೆ ಅವರು ಪೊಲೀಸ್ ಇಲಾಖೆಯಲ್ಲಿ ಈಗಾಗಲೇ ಈಗ ನಗರ ಠಾಣೆಯಲ್ಲಿ ಕೆಲವು ಈ ಹಳೆ ಪಾಳ್ಯದಲ್ಲಿ ಯಾವ ಕೇಸ್ಗಳಾಗಿದ್ದಾವೆ, ಅದ್ರ ಬಗ್ಗೆ ಸರಿಯಾದ ಮಾಹಿತಿ ತಗೊಂಡಲೆ ತನಿಖೆ ಮಾಡ್ದಲೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ ಯಾರೂ ಸಹ ಸರಿಯಾಗಿ ಗಮನ ಹರಿಸ್ತಾ ಇಲ್ಲ.
ತಾಲೂಕು ಕುಪ್ಪಾಳು ಗ್ರಾಮ ಪಂಚಾಯತಿನಲ್ಲಿ ದಲಿತ ಸದಸ್ಯೆ ಹೊನ್ನಮ್ಮ ಅಂತ ಇದ್ದಾರೆ. ಆ ಹೊನ್ನಮ್ಮನ ಸಹಿನ ಫೋರ್ಜರಿ ಮಾಡಿ 3 ಜನ ಸದಸ್ಯರುಗಳು ಆ ಇಲಾಖೆಯ ಮುಖ್ಯಸ್ಥರಿಗೆ ದೂರನ್ನ ಸಲ್ಲಿಸಿದ್ದಾರೆ. ನಿನ್ನೆ ಪತ್ರಿಕೆಯಲ್ಲೂ ಸಹ ತಾವು ವರದಿ ಮಾಡಿದ್ದೀರಾ. ಆ 3 ಜನ ಸದಸ್ಯರು ನಕಲಿ ಸಹಿ ಮಾಡಿ PDO ಮತ್ತೆ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ, ಇವರು ಬಿಲ್ಗಳು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ದೂರು ಸಲ್ಲಿಸಿದ್ದಾರೆ. ಆ ದೂರಿನ ಮೇರೆಗೆ ಇವ ಅವರು ಅಧ್ಯಕ್ಷ ಯಾರು ಸದಸ್ಯ ಹೊನ್ನಮ್ಮನ ಮೇಲೆ ತನಿಖೆ ಮಾಡಿಸಿ ಅಂತ ಹೇಳಿ ಒಂದು ತಂಡನ ಕಳಿಸಿದ್ದಾರೆ. ಆ ಸಭೆಯಲ್ಲಿ ಸಹ ತೀರ್ಮಾನ ಆಗಿದೆ, ಈ ಸದಸ್ಯರುಗಳು ನಕಲಿ ಸಹಿ ಮಾಡಿದ್ದಾರೆ ಅಂತ ಸದಸ್ಯೆ ಗಲಾಟೆ ಮಾಡಿದ್ದಾರೆ. ಆ ಸಭೆಯಲ್ಲಿ ನಕಲಿ ಸಹಿ ಮಾಡಿದರೆ ಏನಾಗುತ್ತೆ ಈಗ ಅಂತ ಸದಸ್ಯರು ಯಾರು ದಲಿತ ಮಹಿಳೆಗೆ ಆವಾಜ್ ಹಾಕಿದ್ದಾರೆ, ಗಲಾಟೆ ಮಾಡಿದ್ದಾರೆ. ಸೈನ್ ಹಾಕಿದ್ದೀವಿ ಏನೀಗ ಅನ್ನೋ ತರಕ್ಕೆ ಉದ್ದಟತನ ತೋರಿದ್ದಾರೆ.
ಹೆಸರು ಹೇಳ್ರಿ ಒಂದು.
ಅವರಿಗೆ ಚುನಾವಣಾ ನೀತಿ ಸಂಹಿತೆ ಪ್ರಕಾರ 6 ವರ್ಷಗಳ ಕಾಲ ಚುನಾವಣೆ ನಿಲ್ದಂಗೆ ಮತ್ತೆ ಕಾನೂನು ಕ್ರಮ ತಗೋಬೇಕು, ಅವ್ರ ಮೇಲೆ ಅಟ್ರಾಸಿಟೀಸ್ ಕೇಸನ್ನ ಈ ಕೂಡಲೇ ಬುಕ್ ಮಾಡಬೇಕು ಅಂತ ಹೇಳಿ ನಾವು ಈ ಪತ್ರಿಕಾ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಒಬ್ಬ ದಲಿತ ಮಹಿಳೆ ಅವರ ಸಹಿನ ಇನ್ನೂ ಏನೇನು ಫೋರ್ಜರಿ ಸಹಿ ಮಾಡಿ ಇವರು ಬಿಲ್ಗಳು ಅದು ಇದು ಮಾಡಿಸಿದಾರೋ ಗೊತ್ತಿಲ್ಲ. ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಹೆಸರುಗಳು ಹೇಳಿ ಯಾರು?
ನಕಲಿ ಸಹಿ ಮಾಡಿರೋರು ಯೋಗಾನಂದ್ ಅಂತ, ಪಟಿಹಳ್ಳಿ ಸದಸ್ಯರಾದಂಥ ಯೋಗಾನಂದು, ಆಮೇಲೆ ಕೆ ಷಡಕ್ಷರಿ ಅಂತ ಶಿವಪುರದ ಸದಸ್ಯರು, ಮಹೇಶ್ ಅಂತ ಇನ್ನೊಬ್ಬರು ಬಳ್ಳೆಕಟ್ಟೆ ಸದಸ್ಯರು. ಈ ಮೂರು ಜನ ಫೋರ್ಜರಿ ಸಹಿ ಮಾಡೋಕ್ಕೆ ಕುಮ್ಮಕ್ಕು ಮತ್ತೆ ಸಹಿ ಮಾಡಿದ್ದಾರೆ. ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ.
ಅಧ್ಯಕ್ಷರ ಸಹಿ ಅವ್ರು ಹಾಕಿದಾರ?
ಹೊನ್ನಮ್ಮನ ಸಹಿನ ಅವ್ರು ಹಾಕಿದ್ದಾರೆ.
ಅವರು ಸದಸ್ಯರೇ.
ಅವರು ಸದಸ್ಯರೇ.
ಅಧ್ಯಕ್ಷರು ಅವರು.
ಫೋರ್ಜರಿ ಸಹಿ ಮಾಡಿ ದೂರು ಸಲ್ಲಿಸಿದ್ದಾರೆ.
ಹೊನ್ನಮ್ಮ ಕೊಟ್ಟಂಗೆ.
ಹೊನ್ನಮ್ಮ ಇಲ್ಲಿ ದಲಿತ ಮಹಿಳೆ, ಆಯಮ್ಮನ ಸಹಿನ ಫೋರ್ಜರಿ ಮಾಡಿ ಇಒಗೆ ದೂರು ಸಲ್ಲಿಸಿದ್ದಾರೆ. ಯಾರ ಮೇಲೆ? PDO ಮೇಲೆ ಮತ್ತೆ ನೌಕರ ಸಿಬ್ಬಂದಿಗಳ ಮೇಲೆ. ಅವ್ರ ಮೇಲೆ ಆರೋಪ ಮಾಡಿ ಇವರೆಲ್ಲ ಬೇಜಾರು ಮಾಡ್ಕೊಂತಾರೆ ಅಂತ ಒಬ್ಬ ದಲಿತ ಮೇಲೆ ಅಸಹಾಯಕರು ಅಂತ ಹೇಳಿ ಅವ್ರ ಸಹಿನ ಫೋರ್ಜರಿ ಮಾಡಿ ಅವ್ರು ದೂರು ಸಲ್ಲಿಸಿದ್ದಾರೆ.